ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ರಂಗಪ್ರೀತಿಯಿಂದ ಬದಲಾವಣೆ ಸಾಧ್ಯ, ನಾಗರಾಜ ಮೂರ್ತಿಯವರ ಅನಿಸಿಕೆ. ಪ್ರಭು ಗುರಪ್ಪನವರಿಗೆ ತೋ ನಂಜುಂಡಸ್ವಾಮಿ ಪ್ರಶಸ್ತಿ ಪ್ರದಾನ. ಈ ಹಿಂದೆ ಚಿಕ್ಕದಾಗಿರ್ತಕ್ಕಂಥ ಒಂದು ವರದಿಯನ್ನು ಕೂಡ ಮಾಡಿದ್ವಿ ನಾವು, ತೋ ನಂಜುಂಡಸ್ವಾಮಿಯವರ ಪ್ರಶಸ್ತಿ ಪ್ರಭು ಗುರಪ್ಪನವರಿಗೆ ಕೊಟ್ಟಿದ್ದಾರೆ ಅಂತೇಳಿ ಅಂತ. ಅದು ಸ್ವಲ್ಪ ಇನ್ನೊಂದಷ್ಟು ವಿವರವನ್ನು ಕೊಡುವ ದೃಷ್ಟಿಯಿಂದ ಇವತ್ತಿನ ಒಂದು ವಿಶೇಷ ಕಾರ್ಯಕ್ಕೆ ಒಂದು ಗಮನವನ್ನು ಸೆಳೆಯುವಂಥ ವರದಿಯನ್ನು ಮಾಡ್ತಾ ಇದ್ದೇವೆ. ಮೊದಲದಾಗಿ ತೋ ನಂಜುಂಡಸ್ವಾಮಿಯವರ ಪ್ರಶಸ್ತಿ ಪ್ರದಾನ ಆಗಿರ್ತಕ್ಕಂಥದ್ದು ಪ್ರಭು ಗುರಪ್ಪನವರಿಗೆ ದೊರಕಿರ್ತಕ್ಕಂಥದ್ದು. ತೋ ನಂಜುಂಡಸ್ವಾಮಿಯವರ ಪರಿಚಯವನ್ನು ಸ್ವಲ್ಪ ಮಾಡಿಕೊಟ್ಟು ನಾನು ಆಮೇಲೆ ಗುರಪ್ಪನವರ ಪ್ರಶಸ್ತಿ ಪ್ರದಾನ ಸಮಾರಂಭದ ವಿವರವನ್ನು ನಿಮಗೆ ಕೊಡೋಕ್ಕೆ ಇಷ್ಟಪಡ್ತೇನೆ. ತೊಟ್ಟವಾಡಿ ನಂಜುಂಡಸ್ವಾಮಿ ಪ್ರೀತಿಯಿಂದ ಎಲ್ಲರೂ ಕರೀತಾ ಇದ್ದಂಥದ್ದು ತೋನಂ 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 ಅಂತಿದ್ರು. ಯಾಕಂತಂದರೆ ತೊಟ್ಟವಾಡಿ ನಂಜುಂಡಸ್ವಾಮಿ, ತೊಟ್ಟವಾಡಿಗೆ ತೋ, ನಂಜುಂಡಸ್ವಾಮಿಗೆ ನಂ, ತೋ ನಂ ಅಂತ. ಅತ್ಯಂತ ಸ್ವಾಭಿಮಾನಿ, ಸಹೃದಯಿ, ಕನ್ನಡ ರಂಗಭೂಮಿಯ ದಣಿವರಿಯದ ರಂಗ ಸಂಘಟಕ. ಈ ರಂಗಭೂಮಿಯಲ್ಲಿದ್ದಂಥವ್ರು ಹಾಗೆ ಕಣ್ರಿ, ಸಮಯ, ಊಟ, ನಿದ್ದೆ ಏನೂ ಬೇಕಿಲ್ಲ, ರಂಗ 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 ಪರಂಪರೆ ಅಂದ್ಬಿಟ್ರೆ ಸಾಕು, 24 ಗಂಟೆಯೂ ಕೂಡ ರಂಗಕ್ಕೆ ತಮ್ಮನ್ನು ಸೀಮಿತ ಮಾಡಿಕೊಂಡಂಥವ್ರು ಅಂಥವ್ರು ತೊಟ್ಟವಾಡಿ ನಂಜುಂಡಸ್ವಾಮಿಯವರು. ನೂರಾರು ಅಸಹಾಯಕ ಮತ್ತು ಅತ್ಯವಶ್ಯಕ ರಂಗಬಂಧುಗಳಿಗೆ ವೈದ್ಯಕೀಯ ಲೋಕದ ನೆರವನ್ನು ಸದಾಕಾಲ ನೀಡುತ್ತಾ ಬಂದವರು ತೋನಮ್ಮವರು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಹಜವಾಗಿ 24 ಗಂಟೆಗಳು ದುಡಿಯುವಂತಹ ರಂಗ ಸಂಘಟಕರು, ರಂಗಕರ್ಮಿಗಳಿಗೆ ಆರೋಗ್ಯದತ್ತ ಗಮನವೇ ಇರೋದಿಲ್ಲ. ಆರೋಗ್ಯಕರ ಸಮಾಜದ ನಿರ್ಮಾಣ ಹೇಗಾಗಬೇಕು ಅಂತ ನಾಟಕವನ್ನೂ ಆಡ್ತಾರೆ, ಪ್ರದರ್ಶನವನ್ನು ಮಾಡ್ತಾರೆ, ಬೀದಿ ನಾಟಕವನ್ನು ಮಾಡ್ತಾರೆ, ತಮ್ಮ ಆರೋಗ್ಯದತ್ತ ಗಮನವೇ ಹರಿಸಲ್ಲ. ಅಂತಹವರ ನೆರವಿಗೆ ತೊಟ್ಟವಾಡಿ ನಂಜುಂಡಸ್ವಾಮಿಯವರು ಇದ್ದರು ಅಂತಂದರೆ ನಿಜಕ್ಕೂ ಹೆಮ್ಮೆಯ ಸಂಗತಿ. ಅವರು 3 ವರ್ಷದ ಕೆಳಗೆ ನಮ್ಮೆಲ್ಲರನ್ನ ಬಿಟ್ಟು ಅಗಲಿದರು. ಆ ಹಿನ್ನೆಲೆಯೊಳಗೆ ಅವರ ಹೆಸರಿನೊಳಗೆ ಒಂದು ಪ್ರಶಸ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಮುಂದುವರಿತಾ ಹೋಯಿತು. ಅವರು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ವಿವಿಧ ಕ್ಷೇತ್ರಗಳಿಂದ ಮತ್ತು ಅತ್ಯಂತ ಕೆಳಸ್ತರದ ಕಾಯಕ ಜೀವಿಗಳನ್ನು ಗುರುತಿಸಿ CGK, Ambedkar, Rangachetana, Nadachetana ಪ್ರಶಸ್ತಿಗಳನ್ನ ಕೊಟ್ಟು ಗೌರವಿಸ್ತಾ ಇದ್ರು. ಆದರೆ ಎಲ್ಲರನ್ನು ಗುರುತಿಸಿ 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 ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಂಥ ತೋನಮ್ಮವರು ತಾವು ಮಾತ್ರ ಪ್ರಚಾರಕ್ಕೆ ಬರ್ತಾ ಇರಲಿಲ್ಲ, ಪ್ರಚಾರದ ಗೀಳನ್ನೇ ಹಚ್ಚಿಕೊಂಡಿರಲಿಲ್ಲ. ಕೇವಲ ಕಾಯಕ ಕಾಯಕ ಅಂತ ಮಾಡ್ತಾ ಇದ್ದಂಥವ್ರು ನಂಜುಂಡಸ್ವಾಮಿಯವರು. ತೊಟ್ಟವಾಡಿ ನಂಜುಂಡಸ್ವಾಮಿಯವರ ಹೆಸರಿನೊಳಗೆ ಈ ಪ್ರಶಸ್ತಿಯನ್ನು ಕೊಡಮಾಡಲಾಗ್ತಿದೆ. ರಂಗಕರ್ಮಿ ಗುಂಡಣ್ಣ ಚಿಕ್ಕಮಗಳೂರವರು ಇದರ ನೇತೃತ್ವವನ್ನು ವಹಿಸ್ಕೊಂಡು ಕೆಲಸವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಈ ಬಾರಿ ತೊಟ್ಟವಾಡಿ ನಂಜುಂಡಸ್ವಾಮಿಯವರ ಪ್ರಶಸ್ತಿ ಪ್ರಭು ಗುರಪ್ಪನವರಿಗೆ ಸಂದಿತು.
ಪ್ರಭು ಗುರಪ್ಪನವರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭದೊಳಗೆ ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷ KV Nagaraj ಮೂರ್ತಿಯವರು ಮಾತನಾಡ್ತಾ ಹೇಳಿದ್ರು, ರಂಗಪ್ರೀತಿ ಇದ್ದರೆ ಎಂತಹ ಸಾಮಾನ್ಯ ಗ್ರಾಮವೂ ಸಹ ವಿಶ್ವದ ಗಮನ ಸೆಳೆಯಲು ಸಾಧ್ಯ. ಶೇಷಗಿರಿಯಂತಹ ಒಂದು ಸಾಧಾರಣ ಗ್ರಾಮ ಇಂದು ರಂಗಗ್ರಾಮವನ್ನಾಗಿ ಅರಳಿ ಹೆಸರಾಗಿದೆ. ಇಂತಹ ರಂಗಪ್ರೀತಿ ಪ್ರತಿಯೊಬ್ಬರಲ್ಲಿಯೂ ಇರಲಿ ಅಂಥೇಳಿ ಅವರ ಆಶಯವನ್ನು ವ್ಯಕ್ತಪಡಿಸಿದರು. ಯಾವಾಗ ಪ್ರಭು ಗುರಪ್ಪನವರಿಗೆ ಕಲಾಗ್ರಾಮದೊಳಗೆ ತೋ ನಂಜುಂಡಸ್ವಾಮಿ ಗೆಳೆಯರ ಬಳಗ ಹಮ್ಮಿಕೊಂಡಿದ್ದಂತಹ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಾಗರಾಜ ಮೂರ್ತಿಯವರು ಮಾತನಾಡ್ತಾ ಹೇಳಿದಂಥದ್ದು, ಒಬ್ಬ ಪೋಸ್ಟ್ ಮಾಸ್ಟರ್ ಆಗಿದ್ದ ಪ್ರಭು ಗುರಪ್ಪನವರ ಒಳಗೆ ಅಸಾಧಾರಣ ರಂಗಪ್ರೇಮಿ ಇದ್ದ. ಹಾಗಾಗಿಯೇ ಶೇಷಗಿರಿ ಇಂದು ರಂಗಭೂಮಿಯಲ್ಲಿ ಅಭೂತಪೂರ್ವ ಸಾಧನೆ ಮಾಡಿದೆ. ರಂಗಭೂಮಿಯ ಸೆಳೆತ ವಿಶಿಷ್ಟವಾದದ್ದು. ಶೇಷಗಿರಿಯಲ್ಲಿ ಸಾಧಾರಣ ಕೆಲಸ ಮಾಡಿಕೊಂಡಿದ್ದ ಜನರು ಕಟ್ಟಿದ ವಾಲಿವಧೆ ನಾಟಕ ಇಂದು ದೇಶದಾದ್ಯಂತ ಸಂಚರಿಸಿದೆ. ಎಲ್ಲರಲ್ಲಿಯೂ ರಂಗಪ್ರೀತಿ ಬೆಳೆಯಲಿ ಅಂತ ಶುಭ ಹಾರೈಸಿದರು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದಂಥ ಪ್ರಭು ಗುರಪ್ಪನವರು, ಮೂಲಭೂತ ಸೌಕರ್ಯದಿಂದ ಬಳಲುತ್ತಿದ್ದ ಶೇಷಗಿರಿ ಗ್ರಾಮ ರಂಗಭೂಮಿಯ ಕಾರಣದಿಂದಾಗಿ ಒಗ್ಗಟ್ಟು ಸಾಧಿಸಿತು. ಕ್ರಮೇಣ ಸಾಕ್ಷರತೆ, ಆರೋಗ್ಯದ ವಿಚಾರದಲ್ಲಿಯೂ ಒಳ್ಳೆಯ ಬೆಳವಣಿಗೆ ಕಂಡಿತು. ರಂಗಭೂಮಿ ಎಲ್ಲರನ್ನೂ ತನ್ನ ತೆಕ್ಕೊಳಗೆ ಇಟ್ಟುಕೊಂಡು ಮುಂದೆ ಹೋಗುತ್ತದೆ ಎನ್ನುವುದಕ್ಕೆ ನಮ್ಮ ಗ್ರಾಮನೇ ಉದಾಹರಣೆ ಅಂಥೇಳಿ ಪ್ರಭು ಗುರಪ್ಪನವರು ಹೇಳಿದರು. ರಂಗಕರ್ಮಿಗಳಾಗಿರ್ತಕ್ಕಂಥ Gundanna Chikkamagaluru, Srinivasa G Kappanna, centre stage Gangadhara, Narendra Babu, ಮುಖ್ಯಮಂತ್ರಿ ಚಂದ್ರು, BV Rajaram, Shashidhar Adapa ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಗುರಪ್ಪನವರನ್ನು ಅಭಿನಂದಿಸಿದರು. ಗೆಳೆಯರ ಬಳಗದ ಡಾಕ್ಟರ್ ಶಿವಲಿಂಗ ಪ್ರಸಾದ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದ ಅಂಗವಾಗಿ ಸಹಚಾರಿ ತಂಡ ಶಾಂತಿ ಮತ್ತು ಪ್ರೀತಿಗಾಗಿ ಎನ್ನುವ ವಿಶಿಷ್ಟವಾದ ಭರತನಾಟ್ಯ ಪ್ರಶಸ್ತಿಯನ್ನು ನೀಡಿತು. ಆನಂದ ಮಾಲೂರು ಬಳಗ ಸಂವಿಧಾನ ಗೀತೆಗಳನ್ನು ಪ್ರಸ್ತುತಪಡಿಸಿತು. ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ, ಅನೇಕ ರಂಗಕರ್ಮಿಗಳು, ರಂಗ ಸಂಘಟಕರು ಸೇರಿದಂಥ ಕಾರ್ಯಕ್ರಮ. ಒಂದು ರೀತಿಯೊಳಗೆ ಒಂದು ಕೌಟುಂಬಿಕ ಸಮಾರಂಭ, ಅತ್ಯಂತ ಅರ್ಥಪೂರ್ಣ ಸಮಾರಂಭ, ಆದರ್ಶಪೂರ್ಣವಾಗಿರ್ತಕ್ಕಂಥ ಸಮಾರಂಭ ನಡೀತು. ತೊಟ್ಟವಾಡಿ ನಂಜುಂಡಸ್ವಾಮಿಯವರನ್ನ ಎಲ್ಲರೂ ನೆನಪಿಸಿಕೊಂಡ್ರು. ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಗುಂಡಣ್ಣ ಚಿಕ್ಕಮಗಳೂರವರನ್ನ ಅಭಿನಂದಿಸಿದ್ರು ಅನ್ನುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಮತ್ತೆ ವಿಶೇಷ ವರದಿ, ವಿಶೇಷವಾಗಿರ್ತಕ್ಕ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.